ನೋಡಿ, ಈ ಗಿಡದ ಪರಿಚಯ ಉಂಟಾ ನಿಮಗೆ? ಈ ರೀತಿ ಗಿಡ ಇರ್ತದೆ. ಈ ಗಿಡ ಸತ್ತು ಹೋದದ್ದು, ಸತ್ತು ಆದ ಮೇಲೆ ತೆಗೆಯುವುದು. ಈ ಗಿಡ ಸತ್ತು ಹೋದ ಮೇಲೆ ಮತ್ತೆ ಇದನ್ನು ತೆಗೆಯುವುದು, ಇದರ ಗೆಡ್ಡೆಯನ್ನು. ಸುವರ್ಣ ಗೆಡ್ಡೆ ಇದು. ಕೆಲವೊಂದು ಸಂತೆಯಲ್ಲೆಲ್ಲ ಇರ್ತದೆ, ದೊಡ್ಡ ಇಷ್ಟು ದೊಡ್ಡದು ಇರ್ತದೆ ಅದು. ಸುವರ್ಣ ಗೆಡ್ಡೆ ಎಷ್ಟು ದೊಡ್ಡದುಂಟು ಅಂತ ನೋಡುವ. ಇದು ಬೇಡ, ತೆಗೆದು ಬಿಸಾಡುವ. ಇಲ್ಲಿ ಉಂಟು ನೋಡಿ. ಇದು ಜಾಸ್ತಿ ದೊಡ್ಡದಿರ್ಲಿಕ್ಕಿಲ್ಲ, ಯಾಕೆಂದ್ರೆ ಇದು ಕಳೆದ ವರ್ಷ ನೆಟ್ಟದ್ದು ಹಾಗೆ. ಮತ್ತೆ ಒಂದು 4 ವರ್ಷದಾದ್ರೆ ದೊಡ್ಡ ದೊಡ್ಡದು ಗೆಡ್ಡೆ ಸಿಗ್ತದೆ. ಇದು ಜಾಸ್ತಿ ಗುಂಡಿ ತೆಗೆದು ನೆಡಲಿಲ್ಲ, ಹೀಗೆ ನೆಟ್ಟು ಬಿಟ್ಟದ್ದು. ನೋಡುವ ಎಷ್ಟು ದೊಡ್ಡದುಂಟು ಅಂತ. ಮತ್ತೆ ಇದನ್ನುಂಟಲ್ಲ, ಗೋಣಿಯಲ್ಲಿ ಕೂಡ ನೆಡ್ಲಿಕ್ಕೆ ಆಗ್ತದೆ ಈ ಗೆಡ್ಡೆಯನ್ನು. ಜಾಸ್ತಿ ಮಣ್ಣು ಹಾಕಿ ನೆಡ್ಬೋದು. ಈ ಜಾಗ ಇಲ್ಲದವರು ನೋಡಿ, ಅವರಿಗೆ ಗೋಣಿಯಲ್ಲಿ ನೆಡ್ಲಿಕ್ಕೆ ಆಗ್ತದೆ ಈ ಗೆಡ್ಡೆಯನ್ನು. ಇದು ಸ್ವಲ್ಪ ಮೇಲೆ ಉಂಟು ನೋಡಿ ಗೆಡ್ಡೆ, ನೆಡ್ಲಿಕ್ಕೆ ಕಾಣ್ತಾ ಉಂಟು ನಿಮಗೆ. ಜಾಸ್ತಿ ದೊಡ್ಡದಿರ್ಲಿಕ್ಕಿಲ್ಲ ಇದರಲ್ಲಿ. ಮತ್ತೆ ಇಲ್ಲಾದ್ರೆ ಬೇರೆ ಕಡೆ ನೆಡ್ಲಿಕ್ಕೆ ಆಗ್ತದೆ ಇದನ್ನು ತೆಗೆದು. ನೋಡಿ ಇಲ್ಲಿ ರೌಂಡ್ ಶೇಪ ಇರ್ತದೆ ನೋಡಿ, ಇಲ್ಲಿ ಕಾಣ್ತಾ ನಿಮಗೆ. ಅದನ್ನು ಮೆಲ್ಲ ತೆಗಿಬೇಕಷ್ಟೇ. ಹೀಗೆ ಸೈಡಿಂದ ಮಣ್ಣನ್ನು ತೆಗಿಬೇಕು, ಇಲ್ಲದೆ ಎಲ್ಲ ಅದಕ್ಕೂ ತುಂಡಾಗ್ತದೆ ತೆಗೆಯುವಾಗ. ಇಲ್ಲಿ ನೋಡಿ, ಇದು ಗೆಡ್ಡೆ ನೋಡಿ, ಈಗ ಅಂತ ಉಂಟು. ಅದರದ್ದು ಮರಿಗಳು ನೋಡಿ ಇಲ್ಲಿ ಚಿಕ್ಕ ಚಿಕ್ಕದು. ಇದೆಲ್ಲ ನೆಡಲಿಕ್ಕೆ ಗಟ್ಟಿ ಉಂಟು ನೋಡಿ. ಅದು ಅಡಿಯಲ್ಲಿ ಉಂಟು, ಸ್ವಲ್ಪ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ನೋಡಿ. ಇಲ್ಲಿ ಕಾಣ್ತಾ ಉಂಟು ಇದು ನೋಡಿ, ಈ ರೀತಿ ಉಂಟು ನೋಡಿ, ಬರ್ತಾ ಉಂಟು ನೋಡಿ, ಇಷ್ಟು ದೊಡ್ಡದುಂಟು. ಅದು ಸಹ ಜಾಸ್ತಿ ಕಳೆದ ವರ್ಷ ನೆಟ್ಟದ್ದು. ಒಂದು 4 ವರ್ಷ ಆದರೆ ನಿಮಗೆ ದೊಡ್ಡ ಸಿಗ್ತದೆ ಇಂಥದ್ದು. ಸ್ವಲ್ಪ ಮಣ್ಣುಂಟು, ಈ ಮಣ್ಣನ್ನೆಲ್ಲ ತೆಗಿಬೇಕು. ನಿಮಗೆ ಮಾರ್ಕೆಟಲ್ಲಿ ಇರ್ತದೆ ದೊಡ್ಡ ದೊಡ್ಡದು. ಇದು ಸ್ವಲ್ಪ ಚಿಕ್ಕದು. ಇದೆಲ್ಲ ಮರಿಗಳು ನೋಡಿ, ಇದನ್ನೆಲ್ಲ ನೆಡ್ಲಿಕ್ಕೆ ಆಗ್ತದೆ. ಈ ರೀತಿ ಇರ್ತದೆ ಗೆಡ್ಡೆ. ಇದನ್ನುಂಟಲ್ಲ ನಿಮಗೆ ಗೋಣಿಯಲ್ಲಿ ಕೂಡ ನೆಡ್ಬೋದು. ಇದು ಮಣ್ಣಲ್ಲಿ ಹಾಕುವಂತ ಇಲ್ಲ, ಒಂದು ಸ್ವಲ್ಪ ದೊಡ್ಡ ಗೋಣಿ ತಕೊಂಡು ಗೋಣಿಯಲ್ಲಿ ಕೂಡ ಆಗ್ತದೆ ನೆಡಲಿಕ್ಕೆ. ಇದೆಲ್ಲ ಮರಿಗಳು ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕ, ಇದು ನೆಡ್ಲಿಕ್ಕೆ ಆಗ್ತದೆ. ಒಂದು 1.5 kg ಆಗ್ಬೋದು, ಭಾರ ಉಂಟು. ಈ ರೀತಿ ಗೆಡ್ಡೆ ಉಂಟು. ನಿಮಗೆ ಬೇಕಿದ್ರೆ ನೆಡ್ಲಿಕ್ಕೆ ಉಂಟಲ್ಲ, ಸಂತೆಯಲ್ಲಿ ಸಿಗ್ತದೆ, ಅಂದರೆ ಮಾರ್ಕೆಟಲ್ಲಿ ಸಿಗ್ತದೆ ಇದು. ಇದನ್ನುಂಟಲ್ಲ, ಇದರ ಮಧ್ಯವನ್ನು ತುಂಡು ಮಾಡಿ ನೆಡುದು ನೋಡಿ ಇಲ್ಲಿ. ಅದು ಇದು ಚಿಗುರು ಬಂದದ್ದು, ಇದನ್ನು ನೆಡ್ಲಿಕ್ಕೆ ಆಗ್ತದೆ. ಮತ್ತು ಈ ಮರಿಗಳು ಕೂಡ ನೆಡ್ಲಿಕ್ಕೆ ಆಗ್ತದೆ ನೋಡಿ. ಹೀಗೆ ತೆಗೆದು ಇದನ್ನು ಹೀಗೆ ಗೋಣಿಯಲ್ಲಿ ಹಾಕಿಟ್ರೆ ನಿಮಗೆ ಇದು ಬರುವ ವರ್ಷ ಆಗುವ ಇಷ್ಟು ದೊಡ್ಡದಾಗ್ತದೆ. ಒಂದು 4 ವರ್ಷ ಬಿಟ್ಟರೆ ಉಂಟಲ್ಲ, ಇಷ್ಟು ದೊಡ್ಡದಾಗ್ತದೆ. 4, 5, 10 kg ಕೂಡ ಆಗ್ತದೆ ಇದು, ಈ ಸುವರ್ಣಗೆಡ್ಡೆ.
ನೋಡಿ, ಇದೆಲ್ಲ ಪದಾರ್ಥ ಮಾಡಲಿಕ್ಕೆ ಆಗ್ತದೆ, ಮತ್ತೆ ನೆಡ್ಲಿ ಕೂಡ ಆಗ್ತದೆ. ಇದನ್ನುಂಟಲ್ಲ, ಇವತ್ತು ಪದಾರ್ಥ ಮಾಡಲಿಕ್ಕೆಲ್ಲ, ಇವತ್ತು ತೆಗೆದು ಅದು ತುರಿಸ್ತದೆ. ಒಂದು 4 ದಿವಸ ಬಿಟ್ಟು ಇದರ ನೀರುಂಟು, ಇದರಲ್ಲಿ ನೀರೆಲ್ಲ ಒಣಗಬೇಕು, ಮತ್ತೆ ಪದಾರ್ಥ ಮಾಡಿದರೆ ತುರಿಸುವುದಿಲ್ಲ ಅಷ್ಟು. ಇದು ಹೊಟ್ಟೆಯಲ್ಲಿ ಗಾಯ ಇದ್ದರೆ ಮತ್ತೆ ಬಾಣಂತಿಯರಿಗೆಲ್ಲ ತುಂಬ ಒಳ್ಳೇದು ಇದು ಪದಾರ್ಥ ಮಾಡಿ ಕೊಟ್ಟರೆ. ಅದು ಗಾಯ ಎಲ್ಲ ವಾಸಿ ಆಗ್ತದೆ ಅಂತ ಹೇಳ್ತಾರೆ, ಅಂದರೆ ಗುಣ ಆಗ್ತದೆ ಬೇಗ ಇದನ್ನು ಪದಾರ್ಥ ಮಾಡಿದರೆ ನೋಡಿ. ಮತ್ತೆ ನಿಮಗೆ ನೆಡಬೇಕಾದ್ರೆ ಒಂದು ಮಾರ್ಕೆಟಲ್ಲಿ ಒಂದು ಪೀಸ್ ಕೊಡ್ತಾರೆ ಅವರು, ಅದನ್ನು ನೆಟ್ಟರೆ ನಿಮಗೆ ಇಂಥ ಗಿಡ ಮಾಡಲಿಕ್ಕೆ ಆಗ್ತದೆ. ಇಲ್ಲೊಂದು ಸುವರ್ಣಗಡ್ಡೆ ಇತ್ತು, ಪೈಪ್ ಉಂಟು, ಹಾಗೆ ಮೆಲ್ಲ ತೆಗೆದದ್ದು. ಇದು ಅದದು ಪೀಸ್ ಸಿಕ್ಕದು. ಇದು ಫಸ್ಟ್ ಸಿಕ್ಕಿದ್ದು, ಇದು ನೆಕ್ಸ್ಟ್ ಇದು ನೋಡಿ. ಇದು ಸ್ವಲ್ಪ ದೊಡ್ಡದೇ ಉಂಟು, ಇದು ಸ್ವಲ್ಪ ಚಿಕ್ಕದು. ಇದು ಅದರ ಬುಡ ಸತ್ತಿದೆ, ಹಾಗೆ ತೆಗೆದದ್ದು ನೋಡಿ. ಇದು ನೋಡಿ ನೆಡಲಿಕ್ಕೆ ರೌಂಡ್ ಅಪಿಗೆ ತುಂಡು ಮಾಡಬೇಕು. ಹೀಗೆ ತುಂಡು ಮಾಡಿ ತೆಗೆದು ಈ ರೌಂಡನ್ನು ನೆಟ್ಟರೆ ಆಯ್ತು. ಸ್ವಲ್ಪ ಗೊಬ್ಬರ ಹಾಕಿ ಎಲ್ಲ ನೆಟ್ಟರೆ ಜಾಸ್ತಿ ಬೇಗ ದೊಡ್ಡದಾಗ್ತದೆ. ಇದಕ್ಕೆ ಗೊಬ್ಬರ ಎಂತ ಹಾಕಲಿಲ್ಲ ನಾವು, ಹಾಗೆ ನೋಡಿ ದೊಡ್ಡದಾಗಲಿಲ್ಲ. ಮತ್ತು ಇದು ಸಹ ನೆಡ್ಲಿಕ್ಕೆ ಆಗ್ತದೆ. ಇದು ಚಿಕ್ಕ ಚಿಕ್ಕದುಂಟು ನೋಡಿ, ಇದನ್ನು ಕೂಡ ನೆಡ್ಲಿಕ್ಕೆ ಆಗ್ತದೆ ತೆಗೆದು. ಇದು ನೋಡಿ.